ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಸರ್, ನಾವೀಗೇನು ಅಲ್ಲಿಂದ ನಾವು ದ್ವಾರ ಬಾಗಿಲಿಂದ ಬರ್ತಾ ಇದ್ವಿ, ಆ ಬರ್ತೆ ಮೊದಲೇ ಸಿಗ್ತಕ್ಕಂಥದ್ದು ಎಡಗಡೆ ಭಾಗಕ್ಕೆ ನಮಗೆ ತಣ್ಣೀರಿನ ಹೊಂಡ ಅಂತ ಸರ್.
ಹಾಂ, ಎಡಗಡೆ. ಹಾಂ ಹಾಂ ಸರ್.
ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಸರ್, ಕೆಳಗೆ ಹೋಗೋಣ ಬರ್ರಿ.
ಹ್ಞೂ
ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವಾಗ್ಲೂ ನೀರು ಇದ್ದೇ ಇರ್ತಾವೆ ಸರ್.
ಹಾಂ ಸರ್.
ನೀವು ಬೇಸಿಗೆಯಲ್ಲೆಲ್ಲ ಬರ್ರಿ, ನೀವು ಮಳೆಗಾಲದಲ್ಲೆಲ್ಲ ಬರ್ರಿ, ಎಲ್ಲ ಯಾವಾಗ್ಲೂ ನೀರು ಇರ್ತಕ್ಕಂಥದ್ದೇ ಸರ್ ಇದು ಹೊಂಡ.
ಹಾಂ, ಓಹೋ ಹೋ ಹೋ ಹೋ.
ಇದಕ್ಕೆ ವಿಶೇಷತೆ ಏನಂದ್ರೆ ಇದು ಬಿಸಿಲೇ ಬೀಳಲ್ಲ ಸರ್.
ಹಾಂ, ಕುಡಿಗೆ ನೀರಿಗೆ ಮಾಡಿಕೊಂಡಿರೋದ?
ಹ್ಞೂ ಸರ್, ಇಲ್ಲಿ ಪಾಳೆಗಾರಿಕ ಏನು ಆಳ್ವೆ ಮಾ ಆಳ್ವಿಕೆ ಮಾಡ್ತಿದ್ರಲ್ಲ ಸರ್, ಅವಾಗ ಅವರು ಐದು ಜನ ಪಾಳೆಗಾರಿಕೆಯರು ಬಂದು ಇಲ್ಲಿ ನೆಲೆ ಆಗಿರ್ತಕ್ಕಂಥ ಟೈಮಲ್ಲಿ ಇದು ಈ ಬಾವಿಯನ್ನು ಅವರು ಕೈಯಿಂದನೇ ಇಲ್ಲಿ ಎಲ್ಲರೂ ಅಗದು ಅದನ್ನ ನೀರು ಕುಡಿ ನೀರು ಕುಡಿಯಲಿಕ್ಕೆ ನೀರ್ಲಿಕ್ಕಾಗಿ ಆ ನೀರನ್ನು ಸಂಗ್ರಹಣೆ ಆದರೆ ಇಲ್ಲಿ ನಮಗೆಲ್ಲ ಉಪಯೋಗ ಆಗುತ್ತೆ ಅಂತಂದು ಈ ಬಾವಿಯನ್ನು ಅವಾಗಿಕ್ಕೆ ಅವರು ನಿರ್ಮಾಣ ಮಾನವ ನಿರ್ಮಿತ ಬಾವಿ ಸರ್ ಇದು.
ಹಾಂ ಸರ್. ಹಾಂ ಹಾಂ ಹಾಂ. ಅಂದರೆ ಈ ಮಾನವ ನಿರ್ಮಿತ ಬಾವಿ.
ಹಾಂ, ಅವ್ರು ಇದಕ್ಕೆ ಹಾಂ ಹಾಂ ಅವರು ಮಾಡಿ ಹಾಂ ಮಾಡಿಸ್ಕೊಂಡಕ್ಕೆ ಅವ್ರಿಗೆ ಕುಡಿಲಿಕ್ಕೆ ನೀರಕ್ಕೆ ಸಂಗ್ರಹಣೆ ಅಂತ ಅವ್ರು ಇದು ಮಾಡ್ಕೊಂಡು.
ಹಾಂ ಹಾಂ ಹಾಂ. ಅಂದರೆ ಅವಾಗ ಈ ಸೈನಿಕರು ಅವರು ಇರ್ತಾರೆ, ಅವ್ರನ್ನೆಲ್ಲ ಇದು ಮಾಡಿ ಯೂಸ್ ಮಾಡ್ಕೊಂಡು ಕೆಲಸ ಮಾಡಿಸ್ಕೊಂಡು ಈ ಒಂದು ಕುಡಿಲಿಕ್ಕೆ ನೀರಿನ ಸಂಗ್ರಹಣೆ. ಓಕೆ ಸರ್, ಎಲ್ಲ ಏನು ಕಲ್ಲೆಲ್ಲ ಹೆಂಗೆ ಬಿದ್ದಿದೆಯಲ್ಲ ಸರ್?
ಸರ್, ಇವೆಲ್ಲ ಈ ನಮ್ಮ ಸೈನಿಕರೆಲ್ಲ ಇರ್ತಕ್ಕಂಥ ಸ್ಥಳಗಳು ಸರ್. ಆವಾಗಿನ ಕಾಲಕ್ಕೆ ಅವರೆಲ್ಲ ಇಲ್ಲಿ ನಿರ್ಮಾಣ ಆಗಿ ಅವರು ಸಣ್ಣ ಸಣ್ಣ ಥರ ಮನೆಗಳ ಥರ ಕಟ್ಕೊಂಡು ಅಲ್ಲಿ ಇಲ್ಲಿ ವಾಸವಾಗಿದ್ರು ಸರ್.
ಹಾಂ ಹಾಂ ಹಾಂ.
ಇವಾಗ ಅವಶೇಷಗಳು ನೋಡಿ ಸರ್, ಇವೆಲ್ಲ ಇದಾವಲ್ಲ ಅವರ ಅವಶೇಷಗಳಲ್ಲಿ ಇಲ್ಲೆಲ್ಲ ಇದಾವೆ.
ಅಂದರೆ ಅವಶೇಷಗಳು ಬಿದ್ದಿರಲ್ಲ. ಹ್ಞೂ. ಅಂದರೆ ಗುಡೆ ಗುಡಿ ಗುಡಿ ಥರ ಕಟ್ಕೊಂಡಿದಾರೆ ಅನ್ಸುತ್ತೆ, ಅದಕ್ಕೆ ಗುಡೇಕೋಟೆ ಅಂತ ಕರೀತಾರೆ ಸರ್.
ಹಾಂ ಸರ್, ಸರ್ ಕಲ್ಲು ಬಂಡೆ. ಹಾಂ, ಗುಡಿ ಅಂದ್ರೆ ಎಲ್ಲ ನಮ್ಮ ಕಲ್ಲು ಇದು ಸುತ್ತಮುತ್ತ ಕಲ್ಲಿಂದ ಏನು ಇದೈತಲ್ಲ ಸರ್ ಕೋಟೆಗೆ, ಇದು ಎಲ್ಲ ಕಲ್ಲು ಬಂಡೆಗಳಾಗಿ ಇದಕ್ಕಂದ್ರೆ ಇದಕ್ಕೆ ಮುನ್ ಮೂಲತಃ ಹೆಸರನ್ನೇ ಬಾಣಾಸುರ ಪಟ್ಟಣ ಅಂತಾರೆ.
ಹಾಂ, ಬಾಣಾಸುರ ಪಟ್ಟಣ.
ಹಾಂ, ಆ ಬಾಣಾಸುರ ಪಟ್ಟಣ ಹೋಗಿ ಅದೇ ಥರ ಗುಡೇಕೋಟೆ ಬರ್ತಾ ಬರ್ತದಲ್ಲ ಅಂತ ಗುಡೇಕೋಟೆ ಆಗಿ.
ಹಾಂ, ಗುಡೇಕೋಟೆ. ಅಂದರೆ ಎಷ್ಟು ಜನ ಪಾಳೆಗಾರ ಇದ್ರು ಸರ್ ಇಲ್ಲಿ?
ಇಲ್ಲಿ ನಮಗೆ ಮಾಹಿತಿ ಪ್ರಕಾರ ಅಲ್ಲಿ ಇದು ಇದರಿಂದ ಬಂದಿರೋ ಐದು ಜನ ಪಾಳೆಗಾರರು ಸರ್.
ಎಲ್ಲಿಂದ ಸರ್? ಆನೆಗುಂದಿಯಿಂದನಾ?
ಆನೆಗೊಂದಿಯಿಂದ ಆನೆಗೊಂದಿಯಿಂದ ಐದು ಜನ ಪಾಳೆಗಾರರು ಬಂದು ಅಲ್ಲಿ ಕೆಳಗೆ ನಾವು ಚೌಳೇಶ್ವರ ದೇವಸ್ಥಾನ ಅಲ್ಲಿ ಅವರು ಮೊದಲನೇದಾಗಿ ಅಲ್ಲಿ ನೆಲೆ ಆಗಿತ್ತು.
ಹಾಂ ಹಾಂ. ಚೋಳ ಸದಸ್ಯ. ಹಾಂ, ಅಂದು ಅಲ್ಲಿ ಬಂದು ನೆಲೆ ಊರಿ ಆನಂತರ ದಿನಗಳಲ್ಲಿ ಆಳ್ವಿಕೆ ಮಾಡಿ ಇದು ಮಾಡ್ಕೊಂಡು.
ಹಾಂ, ಅಲ್ಲಿ ಹಾಂ ಅಲ್ಲಿ ಮೇಲೆ ಕೋಟೆ ಮೇಲೆ ಬಂದು ಅವ್ರು ಇಲ್ಲೊಂದು ಚಿಕ್ಕದಾಗಿ ಒಂದು ಊರನ್ನು ನಿರ್ಮಾಣ ಮಾಡ್ಕೊಂಡು ಇಲ್ಲಿಂದ ಸಂಸ್ಥಾನ ಅವರು ಇದು ಮಾಡಿ ಮೊದಲನೇದಾಗಿ ಪಾಳೆಗಾರಿಕೆ.
ಹ್ಞೂ. ಹಾಂ, ಅಂದರೆ ಇವರು ಅಂದರೆ ಇವರೆಲ್ಲ ವಿಜಯನಗರ ಸಾಮ್ರಾಜ್ಯದ ಅವ್ರಿಗೆಲ್ಲ ಕಪ್ಪ ಕಾಣಿಕೆ ಕೊಟ್ಟು ಆಳ್ವಿಕೆ ಮಾಡ್ತಾಯಿದ್ರು.
ಹಾಂ, ವಿಜಯನಗರ ಸಾಮ್ರಾಜ್ಯದ ಅವಾಗ ಅಲ್ಲಿಂದ ಬಂದಿರ್ತಕ್ಕಂಥ ಇದು.
ಹ್ಞೂ. ಇದು ಆಂಜನೇಯ ದೇವಸ್ಥಾನ ಸರ್?
ಹಾಂ, ಇದು ಆಂಜನೇಯ ಸರ್. ನಾವು ಈಗ ಏನು ನೋಡಿ ಬಂದಿವಲ್ಲ ಸರ್, ಆ ಊರು ಮೊದಲನೇದಾಗಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಇದು ಕಾಲದಲ್ಲಿ ಹಾಂ ಅವ್ರ ವಿಶೇಷಗಳು ಅವರಿಗೆ ದ್ವಾರ ಊರಲ್ಲಿ ಒಂದು ಇದು ಇರ್ತಕ್ಕಂಥದಕ್ಕೆ ಆಂಜನೇಯನ ಅವರು ಈ ಚಿಕ್ಕದೊಂದು ಆಂಜನೇಯಂದು ಉದ್ಭವ ಆಗಿತ್ತು ಸರ್.
ಹಾಂ. ಹ್ಞೂ. ಅಂದರೆ ಸೈನಿಕರ ಮನೆಗಳು, ಅವಶೇಷಗಳು. ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ, ಇದ್ದೇ ಇರುತ್ತೆ ಅನ್ನೋ ಆವಾಗಿನಕ್ಕೆ ಹಾಂ ದೇವಸ್ಥಾನ ಹಾಂ ಆ ಥರ ಅವಾಗ ಚಿಕ್ಕದಾಗಿ ಒಂದು ಇದಿತ್ತು ಸರ್ ಅಲ್ಲಿ.
ಅಂದರೆ ಈ ಪ್ರತಿಯೊಂದು ಊರಲ್ಲೂ ಒಂದು ಆಂಜನೇಯ ಇದ್ದೇ ಇರುತ್ತೆ ಸರ್. ಹಾಂ ಹಾಂ ಹಾಂ. ಆಂಜನೇಯನ ದೇವಸ್ಥಾನ ಇಲ್ಲದ ಊರೇ ಇಲ್ಲ, ಆ ಥರ. ಹಾಂ.
ಈ ನಿಧಿಗಳರ ಅವರೆಲ್ಲ ಕಾ ಇದು ಜಾಸ್ತಿ ಆಗ್ತಾ ಅದನ್ನ ಏನೋ ಇರ್ತದೆ ಅಂತ ಆ ಇರ್ತಕ್ಕಂಥದ್ದನ್ನೇ ಯಾರೋ ಇದು ಮಾಡಿಬಿಟ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಅವಾಗಾಗಿ ಹಂಗೆ ಇಲ್ಲಿರ್ತಕ್ಕಂಥ ಅವರೇ ಆ ಗೋಡೆ ಈ ಗುಂಡಿಗೆ ಒಂದು ಕೆತ್ತನೆ ಮಾಡ್ಕೊಂಡು ಹಾಂ ಉದ್ಭವ ಮೂರ್ತಿ ಇತ್ತು ಸರ್ ಮುಂಚೆ ಅದು.
ಅಂದರೆ ಕೆಳಗಡೆ ಉದ್ಭವ ಮೂರ್ತಿ ಇತ್ತಾ ಮುಂಚೆ? ಹ್ಞೂ, ಉದ್ಭವ ಮೂರ್ತಿ ಇತ್ತು. ಅದು ಎಲ್ಲ ನಾಶ ಮಾಡಿದ್ಮೇಲೆ
ಹಾಂ, ಅಂದ್ರೆ ಹಾಂ ನಾಶ ಮಾಡಿದಾದ್ಮೇಲೆ ಮತ್ತೆ ಅವರು ಅದನ್ನೇ ಇದಾಗ್ತದೆ ಅಂತ ಅದಕ್ಕೆ ಒಂದು ಆಂಜನೇಯನ ಇದೆ.
ಹ್ಞೂ ಒಂದು ಆಂಜನೇಯನ ಒಂದು ಇದು ಮಾಡಿ
ಇತ್ತೀಚಿನ ದಿನಗಳಲ್ಲಿ ಅದು ಕಲರ್ ಪೇಂಟಿಂಗ್ ಮಾಡ್ಯಾರ ಸರ್.
ಅದು ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ.
ಮುಂಚೆ ಎಲ್ಲ ಇದಾಗಿತ್ತು.
ಹ್ಞೂ, ಅಂದರೆ ಮುಂಚೆ ಉದ್ಭವ ಮೂರ್ತಿ ಇತ್ತು ಇಲ್ಲಿ.
ಹ್ಞೂ ಹ್ಞೂ ಸರ್.
ನೋಡಿ, ಜನ ಏನೇನೋ ನಿಧಿಗಾಸೆಗೋಸ್ಕರ ಇಂತಿಂಥ ದೇವಸ್ಥಾನಗಳನ್ನೆಲ್ಲ ಹಾಳು ಮಾಡಿ ಅಂತ ಒಂದು ರಕ್ಷಣೆ ಇಲ್ಲ ಸರ್.
ಹ್ಞೂ, ನಿಧಿ ಹಾಗಾಗಿ ಭಾಳ
ಈಗ ಒಳಗೆ ಹೋಗ್ತೀವಿ ನಾವೀಗ.
ಹ್ಞೂ ಸರ್, ಈಗ ನಾವು ಒಳಗೆ ಹೋಗ್ತಿದ್ವಿ ಅಂದರೆ ಇದು ಮೊದಲೇ ಹೇಳಿದ್ನಲ್ಲ ಸರ್, ಈಗ ಪಾಳೆಗಾರರು ಆನೆಗೊಂದಿಯಿಂದ ಬಂತ ಅಲ್ಲಿ ಬಂದ ತಕ್ಷಣ ಮೊದಲೇ ನಿರ್ಮಾಣ ಆಗಿರ್ತಕ್ಕಂಥ ಊರಂದ್ರೆ ಬಾಣಾಸುರ ಪಟ್ಟಣ ಅಂತ.
ಹಾಂ ಹ್ಞೂ ಇದು ಹಾಂ ಹಾಂ ಹಾಂ
ಆ ಬಾಣಾಸುರ ಪಟ್ಟಣ ಅಂತ ಅವ್ರು ಬಂದು ಐದು ಜನನು ಇಲ್ಲಿ ಅವ್ರ ಸಂಸ್ಥಾನವನ್ನು ನಿರ್ಮಾಣ ಮಾಡಿದ್ರೆ ಅವಾಗ ಇದಕ್ಕೊಂದು ಬಾಣಾಸುರ ಪಟ್ಟಣ ಅಂತಂದು ಹೆಸರು ಕೊಟ್ಟಿದ್ದೆ ನೋಡ್ರಿ ಸರ್.
ಹ್ಞೂ
ದ್ವಾರ ಬಾಗಿಲು ಇಲ್ಲ ನಂದಿ ವಿಗ್ರಹ, ಇಲ್ಲ ಶಿವಂದು, ಲಿಂಗ, ಸೂರ್ಯಚಂದ್ರ, ಇದೇನಂತ ಹಾಂ ಸೂರ್ಯಚಂದ್ರ ಇಲ್ಲಿ ಕಾಣ್ತಾ ನೋಡ್ರಿ ಸರ್.
ದ್ವಾರಬಾಗಿಲು ನಂದಿ. ಹಾಂ ಸೂರ್ಯಚಂದ್ರ. ಹ್ಞೂ ಕಾಣುತ್ತೆ ಸೂರ್ಯಚಂದ್ರ ಕೂಡ. ಹಾಂ ಸೂರ್ಯಚಂದ್ರ.
ಹಾಂ ಇದೆ ಕಡೆ ಈ ಕಡೆ. ಹಾಂ ಇದೇ ದ್ವಾರ ಬಾಗಿಲು ಸರ್, ಇದು ಮೇ ಮುಖ್ಯ ಬಾಗಿಲು.
ಈ ಒಳಗೆ ಹೋದ ನಾವೀಗ.
ಹಾಂ ಇದರಿಂದ ಈಗ ಒಳಗೆ ಹೋಗ್ತೆ ಇದೆ ಸರ್. ಸರ್ ನಾವೀಗೇನು ಅಲ್ಲಿಂದ ನಾವು ದ್ವಾರ ಬಾಗಿಲಿಂದ ಬರ್ತಾ ಇದ್ವಿ, ಆ ಬರ್ತೆ ಮೊದಲೇ ಸಿಗ್ತಕ್ಕಂಥದ್ದು ಎಡಗಡೆ ಭಾಗಕ್ಕೆ ನಮಗೆ ತಣ್ಣೀರಿನ ಹೊಂಡ ಅಂತ ಸರ್.
ಹಾಂ ಎಡಗಡೆ. ಹಾಂ ಹೌದು.
ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಸರ್, ಕೆಳಗೆ ಹೋಗೋಣ ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವಾಗ್ಲೂ ನೀರು ಇದ್ದೇ ಇರ್ತಾವೆ ಸರ್.
ಹ್ಞೂ ಹೌದು ಸರ್.
ನೀವು ಬೇಸಿಗೆಯಲ್ಲೆಲ್ಲ ಬರ್ರಿ, ನೀವು ಮಳೆಗಾಲದಲ್ಲೆಲ್ಲ ಬರ್ರಿ, ಎಲ್ಲ ಯಾವಾಗ್ಲೂ ನೀರು ಇರ್ತಕ್ಕಂಥದ್ದೇ ಸರ್ ಇದು ಹೊಂಡ.
ಹಾಂ ಓಹೋ ಹೋ ಹೋ ಹೋ
ಇದಕ್ಕೆ ವಿಶೇಷತೆ ಏನಂದ್ರೆ ಇದು ಬಿಸಿಲೇ ಬೀಳಲ್ಲ ಸರ್.
ಹಾಂ
ಹಾ ಇದು ಯಾವಾಗ್ಲೂ ಸಣ್ಣ ನೀರನ್ನೇ ಇದಾಗಿರ್ತದೆ ಸರ್, ಬಿಸಿಲೇ ಬೀಳಲ್ಲ ಸರ್ ಇದು.
ಅಂದ್ರೆ ಬಿಸಿಲೇ ಬೀಳಲ್ಲ ನೋಡ್ರಿ ಬೆಸ್ಟ್. ಹಾಂ ಸುತ್ತ
ಇಲ್ಲಿ ಇವರ ನಮ್ಮ ಏನ ಪಾಳೆಗಾರಿಕೆ ಅವರು ಆಳ್ವಿಕೆ ಮಾಡುವಾಗ ಇಲ್ಲಿಂದ ಬಂದು ನೀರನ್ನು ಅವ್ರು ಕುಡಿಲಿಕ್ಕೆ ನೀರಿಗೆ ಇದು ಮಾಡ್ಕೊಂಡು ಇಲ್ಲಿ ಬರ್ತಿದ್ರು.
ಹ್ಞೂ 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 ಅಂದ್ರೆ ನಾವೆಲ್ಲ ಏತ ನೀರಾವರಿ ಆ ಥರ ಸಿಸ್ಟಮ್ ಮಾಡ್ಕೊಂಡಿದ್ವಿ ಆ ಥರ.
ಇಲ್ಲೆಲ್ಲ ಕೆಳಗೆ ಇಳಿದು ಹೋಗ್ಬೋದು ಸರ್, ಈಗೆಲ್ಲ ಪೂರ್ತಿ ತುಂಬಿದೆ ಇದು ನೀರು.
ಹಾಂ ತುಂಬಿದೆ ಅಂದ್ರೆ ಮಳೆ ಜಾಸ್ತಿ ಅಲ್ಲಿ ವರ್ಷ.
ಹಾ ಮಳೆ ಜಾಸ್ತಿ ಆಗಿ ಇದೆಲ್ಲ ಫುಲ್ ತುಂಬಿದೆ.
ಹಾಂ
ಈ ಈ ಭಾಗದಿಂದ ಅವ್ರು ನೀರು ಕುಡಿಲಿಕ್ಕೆ ತಗೊಂಡು ಇದನ್ನ ಇದು ಮಾಡ್ತಿದ್ರು ನೋಡಿ ಸರ್ ಇಲ್ಲಿಂದ.
ಹ್ಞೂ ಹ್ಞೂ ತಗೊಂಡಿದ್ದೀನಿ ಇಲ್ಲಿಂದ.
ಹಾ ಇದು ವಿಶೇಷ ಈ ಬಾವಿಗೆ ಏನಿದೆ ಬಿಸಿಲು ಅಂತಾನೆ ಇದು ನೋಡಿಲ್ಲ.
ಹಾಂ ಬಿಸಿಲೇ ಕಾಣಲ್ಲ.
ಹಾ ಇದು ಬಾವಿ ವಿಶೇಷತೆನೆ ತಣ್ಣೀರಿನ ಹೊಂಡ ಅಂತಾನೆ ಹೇಳ್ತಾರೆ ಸರ್ ನಮ್ಮ ಹಿರಿಯರು.
ಹೌದೌದು, ತಣ್ಣೀರು ಹೊಂಡ. ಹಾಂ ಅಂದರೆ ನೀರು ಬಂಡೆ ಮೇಲ್ಗಡೆ ಇರ್ತಾವಲ್ಲ, ಇನ್ನೊಂದು ಅದಕ್ಕೆ ಬಿಸಿಲೇ ಬೀಳಲ್ಲ, ಅದಕ್ಕಾಗಿ ನೀರು ಯಾವಾಗಲೂ ಕೋಲ್ಡ್ ಇರ್ತವೆ.
ಹಾ ಹ್ಞೂ ಸರ್, ಬಿಸಿಲೇ ಬೀಳಲ್ಲ ಸರ್, ಯಾವಾಗಲೂ ಕೋಲ್ಡ್ ಆಗಿರ್ತದೆ.
ಅಂದರೆ ಈ ವರ್ಷ ಜಾಸ್ತಿ ಅಲ್ಲಿ ತುಂಬಿರೋದ?
ಮತ್ತೆ ಇದು ನೋಡಿ ಸರ್, ಇದು ಇದಕ್ಕೆ ಯಾವುದೇ ತರ ಚಾವಣಿ ಗೀವಣಿ ತರದ್ದು ಏನೂ ಇದಿಲ್ಲ, ಎಲ್ಲ ಕಲ್ಲು ಗುಂಡುಗಳಿಂದಲೇ ಹಾ ಅದೇ ಇದಾಗಿರ್ತದೆ.
ಹೌದು, ಏನೂ ಇಲ್ಲ, ಎಲ್ಲ ಗುಂಡುಗಳೇ, ಎಲ್ಲ ಕಲ್ಲು ಬಂಡೆಗಳೇ ಇದಕ್ಕೆ ಹೊದಿಕೆ.
ಹ್ಮ್ ಅದಕ್ಕೆ ಸರ್.
ಎಷ್ಟು ಆಳ ಇರ್ಬೋದು ಸರ್ ಇದೆಲ್ಲ?
ಸರ್ ಇದು ಸುಮಾರು ಒಂದು ಹದಿನೈದು ಇಪ್ಪತ್ತು ಇವರೆಗೂ.
ಅಂದರೆ ನೋಡಿ ಎಂಥ ಒಂದು ಬಂಡೆ ಒಳಗಡೆನೆ ಬ ಹಾಂ ಅಂದರೆ ಇದು ಒಂಥರ ಬಾವಿ ಥರ ಕಟ್ಟಿದ್ದಾರೆ.
ಇಲ್ಲೆಲ್ಲ ಒಳಗೆಲ್ಲ ಭಾಳ ಇದೆ. ಹ್ಞೂ ಭಾಳ ಇದೆ ಸರ್, ಪೂರ್ತಿ ಎಲ್ಲ ಕಲ್ಲಿಂದಲೇ ಇದಾಗಿದೆ.
ಹಾಂ ಅದೇ ಅದೇ ಕಲ್ಲಿನ ಥರ ಬ ನೋಡಿ ಎಲ್ಲ.
ಈ ಕೆಳಗೆಲ್ಲ ಮೆಟ್ಟಿಲಿದೆ ಸರ್, ಇವೆಲ್ಲ ತುಂಬ ಹೋಗಿದೆ.
ಹ್ಞೂ ಹಾಂ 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 ಹಾಂ
ಕೆಳಗಿನ ಮೆಟ್ಟಿಲು ಇದು ನಮ್ಮ ಊರಿನ ಗ್ರಾಮಸ್ಥರು, ಈಗಿನ ಗುಡೇಕೋಟೆ ಗ್ರಾಮಸ್ಥರಿಗೆ ಶ್ರಾವಣದ ಶ್ರಾವಣ ಬರುತ್ತಲ್ಲ ಸರ್, ಕೊನೆಯ ಮಂಗಳವಾರ ಬಂದು ಎಲ್ಲ ಊರಿನ ಇದು ಗ್ರಾಮಸ್ಥರಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ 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 ಅಂದರೆ ಗಂಗಾ ಪೂಜೆ.
ಗಂಗೆ ಪೂಜೆ ಅಂದ್ರೆ ಇಲ್ಲಿ ಮಲೆಯಮ್ಮ ದೇವಿ ಅಂತ ಐತೆ ಸರ್, ಮುಂದೆ ಅಲ್ಲಿ ಹೋಗ್ತಾ ಮುಂದೆ ನಮಗೆ ಸಿಗ್ತದೆ ಸರ್, ಗ್ರಾಮ ದೇವತೆ ಸರ್.
ಹಾಂ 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 ಹಾಂ
ಅದನ್ನ ಪೂಜೆ ಮಾಡ್ಕೊಂಡು ಫಸ್ಟ್ ಇಲ್ಲಿ ಗಂಗೆ ಪೂಜೆ ಮಾಡ್ಕೊಂಡು ಅಲ್ಲಿ ದೇವಸ್ಥಾನ
ಹ್ಞೂ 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 ನೋಡ್ರಿ ಎಷ್ಟು ಚೆನ್ನಾಗಿದೆ.
ಸರ್.
ಹ್ಞೂ
ಈ ತರ ಕಟ್ಟಡ ಇಲ್ಲಿ ನೋಡಿ, ನೀರು ಕಾಣುತ್ತಲ್ಲ, ಈ ನೀರು ಇಲ್ಲದೆ ಟೈಮಾಗ ಇಲ್ಲಿ ಒಳಗೆ ಇರ್ತಕ್ಕಂಥ ಕಟ್ಟಡ, ನೀರು ಇರ್ಬೇಕಂತ ಟೈಮ್.
ನೋಡಿ, ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಈ ಒಂದು ನೀರು ಬತ್ತಲ್ಲ. ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಎಲ್ಲ ಗಲೀಜು ಮಾಡ್ತಿದ್ದಾರೆ. ನೋಡಿ, ಅಲ್ಲೆಲ್ಲ ಬೀರ್ ಬಾಟ್ಲಿ ಎಲ್ಲ ಬಿದ್ದಿದ್ದಾವೆ, ಪ್ಲಾಸ್ಟಿಕ್ಸು. ಈ ಥರ ಪ್ರವಾಸಿಗರು ಬಂದೆಲ್ಲ ಹಾಳು ಮಾಡ್ತಾ ಹೋದರೆ ಮುಂದಿನ ಪೀಳಿಗೆಗೆ ನಾವೇನೋ ಇದು ಮಾಡೋಕ್ಕಾಗಲ್ಲ. ನೋಡಿ, ಅಂಥ ಪಾಳೆಗಾರೆಲ್ಲ ಕೋಟೆಗಳನ್ನು ಕಟ್ಟಿ ನಿರ್ಮಾಣ ಮಾಡಿ ಹೋಗಿದ್ದಾರೆ. ಅವರೇ ಎಲ್ಲೂ ಹೆಸರುಗಳನ್ನು ಕೆತ್ತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಮತ್ತು ಈ ಸ್ಥಳೀಯರಾಗಲಿ ಈ ಬಂಡೆ ಬಂಡೆಗಳ ಮೇಲೆಲ್ಲ ಚಿತ್ರಗಳನ್ನ ಬಿಡಿಸೋದು ಆ ಥರ ಎಲ್ಲ ಮಾಡಿ ಇಂತಹ ಕೋಟೆಗಳನ್ನು, ಇಂತಹ ಬೇರೆ ಪೀ ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ತೋರಿಸ್ಬೇಕಂದ್ರೆ ಈ ಚಿತ್ರಗಳನ್ನೇ ತೋರಿಸ್ಬೇಕಾಗತ್ತೆ. ಅಂಥ ಪರಿಸ್ಥಿತಿ ಬಂದಿದೆ ನಮ್ಮ ಒಂದು ಕೋಟೆಗಳಿಗೆ. ಹಾಗಾಗಿ ದಯವಿಟ್ಟು ಒಂದು ವಿನಂತಿ ಪ್ರ ಪ್ರವಾಸಿಗರಿಗೆ, ಈ ಥರ ಬಂದು ಹಾಳು ಮಾಡಬೇಡಿ. ಏನು ಸರ್ ಇದು? ನೀರಿನ ನೀರು ಹೊಂಡನ?
ಇಲ್ಲ ಸರ್, ನೀರು ಹೊಂಡ ಅಲ್ಲ ಇದು.
ಹಾಂ,
ಈಗ ನಾವು ಮೊದಲನೇದಾಗಿ ಅಲ್ಲಿ ನೋಡ್ತಕ್ಕಂಥದ್ದು ಇತ್ತು ಸರ್, ಅದು ತಣ್ಣೀರು ಹೊಂಡ.
ತಣ್ಣಿ ದೋಣಿ ನೋಡಿದ್ವಿ. ಹಾಂ ಸರ್.
ಅದು ತದನಂತರ ಇದನ್ನ ನಾವು ನೋಡ್ತಕ್ಕಂಥದ್ದು ಇದನ್ನ ಓಕಳಿ ಹೊಂಡ ಅಂತ ಕರೀತಾರೆ ಸರ್. ಈ ಓಕಳಿ ಹೊಂಡ ಅಂದ್ರೆ ನಾವು ಯುಗಾದಿ ಟೈಮಲ್ಲೆಲ್ಲ ನಾವು ಹೋಳಿ ಹಬ್ಬ ಯಾವ ಥರ ಇದು ಮಾಡ್ತೀವೋ ಈಗಿನ ದಿನಗಳಲ್ಲಿ, ಆವಾಗಿನಕ್ಕೆ ಆವಾಗಿನ ಪಾಳೆಗಾರರು ಎಲ್ಲ ಜನಗಳು ಒಂದು ಇದರಲ್ಲಿ ಸಂಭ್ರಮದಲ್ಲಿ ಆಚರಣೆ ಮಾಡತಕ್ಕಂಥ ಟೈಮಿಗೆ ಇದನ್ನೆಲ್ಲ ಓಕಳಿ ಕಳ್ಸ್ಕೊಂಡು ಓಕಳಿಯನ್ನು ಆಡ್ತಕ್ಕಂಥದ್ದಕ್ಕೆ.
ಹಾಂ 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 ಹ್ಞೂ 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 ಅಂದರೆ ನೀರನ್ನು ತುಂಬಿಟ್ಟು ಅದಕ್ಕೆಲ್ಲ ಕಲರ್ ತುಂಬಿಸ್ಬಿಟ್ಟು.
ಹಾಂ ಎಲ್ಲ ಹಾಂ ಕಲರ್ ಅಂದ್ರೆ ನಮ್ಮ ಈ ಕುಂಕುಮ ಇವೆಲ್ಲ ಬರ್ತವೆ ಸರ್, ಆ ಥರದ್ದೆಲ್ಲ ಇದು ಮಾಡ್ಕೊಂಡು ಎಲ್ಲ ಹೋಳಿ ಎಲ್ಲ ಕಳಿಸಿ ಅವರು ಆಗಿನ ಕಾಲಕ್ಕೆ ಹೋಳಿ ಆಡೋಕ್ಕೆ ಇದೊಂದು ನಿರ್ಮಾಣ ಮಾಡ್ತಕ್ಕಂಥ ಮಾಡ್ಕೊಂಡಾರೆ.
ಹ್ಞೂ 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 ಕುಂಕುಮ. ಹ್ಞೂ ಹ್ಞೂ ಅಂದರೆ ಇಲ್ಲಿರ್ತಕ್ಕಂಥ ಜನಗಳಿಗೆ ಹಾಂ ಅವರು ಆಗಿನ ಸಂಭ್ರಮ ಅಂದರೆ ಎಲ್ಲ ಯುಗಾದಿ ಟೈಮಲ್ಲೆಲ್ಲ ನಾವೆಲ್ಲ ಇದು ಮಾಡ್ತೀವಲ್ಲ, ಆ ಥರ ಆಗಿನ ಟೈಮಲ್ಲಿ ಮಾಡ್ಕೊಂಡಿದ್ದಾರೆ
ಹಾಂ ಜನಗಳಿಗೆ ಅವರಿಗೆ ಆಗಿನ ಸಂಭ್ರಮಕ್ಕೆ ಹಾಂ ಸಂಭ್ರಮ ಮಾಡ್ಲಿಕ್ಕೆ. ಹಾಂ ಯುಗಾದಿ ಟೈಮಲ್ಲೆಲ್ಲ ನಾವು ಹಾಂ ಅವರು ಹೋಳಿ ಹಾಂ ಹೀಗಾಗಿ ಓಕಳಿ ಹೊಂಡ ಅಂತಲೇ ಇದಕ್ಕೆ ಹೆಸರು ಇದು ಮಾಡ್ತಾರೆ.
ಅದಕ್ಕೆ ಓಕುಳಿ ಹೊಂಡ ಅಂತ ಕರೀತಾರೆ.
ಇದೆಲ್ಲ ಭಾಳ ಇದಾಗಿತ್ತು ಸರ್.
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಾಲೇಜಿನವರು ಅವರು ಎನ್ ಎಸ್ ಎಸ್ ಕ್ಯಾಂಪ್ ಆ ಥರ ಮಾಡಿ ಇದನ್ನೆಲ್ಲ ಒಂಥರ ಸ್ವಚ್ಛತೆ ಮಾಡಿ ಕಲ್ಯಾಣಿ ಪುಷ್ಕರಣ ಅಂತಂದು ಮಾಡಿ ಎಲ್ಲ ಎಲ್ಲ ಚೆನ್ನಾಗಿತ್ತು.
ಹ್ಞೂ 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 ಸ್ವಚ್ಛತೆ ಮಾಡ ಸ್ವಚ್ಛತೆ ಕಾರ್ಯಕ್ರಮ. ಹ್ಞೂ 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 ನೋಡ್ರಿ, ಅವಾಗಲೇ ಅಂದರೆ ಆಗಿನ ಟೈಮಲ್ಲೇ ನೋಡಿ ಇಲ್ಲಿ ವಜ್ರಗಾರೆ ಹಾಕಿದ್ದಾರೆ ಇಲ್ಲ.
ಹ್ಞೂ ಹ್ಞೂ ಅದೆಲ್ಲ ಈ ಈಗ ಇತ್ತೀಚಿನ ಎಲ್ಲ ಇದು ಹಾಂ ಎಲ್ಲ ಗಾರೆ ಇಲ್ಲ ಸರ್.
ಹ್ಞೂ ನೋಡಿ, ಇದು ಕಾಣುತ್ತಲ್ಲ, ಇದು ಇದು ವಜ್ರಗಾರೆ. ಇದು ಅಂದರೆ ಈ ಗಾರೆಯಲ್ಲಿ ಮೂರು ವಿಧ, ಒಂದು ನಯಗಾರೆ, ಒಂದು ವಜ್ರಗಾರೆ, ಮತ್ತು ಸಮಗಾರೆ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಅದರಲ್ಲಿ ಇದು ವಜ್ರಗಾರೆ.
ಹ್ಞೂ
ಇದು ಬತೇರಿಗಳು ನಿರ್ಮಾಣ ಮಾಡುವಾಗ ಹೊರ ಹೊರಭಾಗದಲ್ಲಿ ಹಾಕ್ತಿದ್ರು.
ಹಾಂ ಅಲ್ಲೆಲ್ಲ ಕಾಣುತ್ತವೆ ನೋಡಿ ಸರ್, ಅದೆಲ್ಲ ಕಾಣ್ತಾವಲ್ಲ ಅದೇ ಥರನೇ ಇದೆ.
ಹಾಂ ಹ್ಞೂ ಅಂದರೆ ಇವು ಯಾವುದೇ ಪಿರಂಗಿ ಗುಂಡುಗಳು ಏಟ್ ಬಿದ್ದರೂ ಕೂಡ ಏನಾಗ್ತಿರಲಿಲ್ಲ. ಆ ಥರ ಇದನ್ನು ವಜ್ರಗಾರೆಗಳನ್ನ ನಿರ್ಮ ಇದು ಮಾಡ್ತಿದ್ರು.